ಹಳಿಯಾಳ ಪಟ್ಟಣದ ಬಸ್ ನಿಲ್ದಾಣದ ಹತ್ತಿರ ತಡರಾತ್ರಿ ಒಂಟಿ ಮಹಿಳೆಯ ಮನೆಗೆ ಬಂದ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳು, ಸ್ಥಳೀಯರಿಂದ ಧರ್ಮದೇಟು, ಪ್ರಕರಣ ದಾಖಲು. ಮಹಿಳಾ ಸಂಘಕ್ಕೆ ನೀಡಿದ ಸಾಲ ವಸೂಲಿಗಾಗಿ ರಾತ್ರಿ ವೇಳೆ ಒಂಟಿ ಮಹಿಳೆಯ ಮನೆಗೆ ಬಂದಿದ್ದ ಮೈಕ್ರೋ ಫೈನಾನ್ಸ್ನವರ ಈ ಕ್ರಮದ ಬಗ್ಗೆ ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸಿ ಧರ್ಮದೇಟು ನೀಡಿದ ಘಟನೆ ಹಳಿಯಾಳ ಬಸ್ ನಿಲ್ದಾಣದ ಸಮೀಪದಲ್ಲಿ ಶನಿವಾರ ತಡರಾತ್ರಿ ನಡೆದಿದ್ದು, ಈ ಬಗ್ಗೆ ಇಂದು ಭಾನುವಾರ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹಳಿಯಾಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹಾವೇರಿ ಕಡೆಯ ಮೈಕ್ರೋ ಫೈನಾನ್ಸ್ನವರು ಹಳಿಯಾಳ ತಾಲೂಕಿನ ಕೆಲ ಕಡೆಗಳಲ್ಲಿ ಮಹಿಳೆಯರ ಸಂಘಕ್ಕೆ ಸಾಲ ನೀಡಿದ್ದರು. ಪ್ರತಿ ತಿಂಗಳು ಸಾಲದ ಕಂತಿನ ವಸೂಲಿ ಮಾಡುವವರು ಶನಿವಾರ ರಾತ್ರಿ ಹನ್ನೊಂದು ಗಂಟೆಯ ಸುಮಾರಿಗೆ ಒಂಟಿ ಮಹಿಳೆಯ ಮನೆಯ ಬಾಗಿಲು ಬಡಿದಿದ್ದಾರೆ. ಇದರಿಂದ ರೊಚ್ಚಿಗೆದ್ದ ನಾಗರಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿ ಓರ್ವನನ್ನು ತರಾಟೆಗೆ ತೆಗೆದುಕೊಳ್ಳುತ್ತಿದ್ದಂತೆ ಇನ್ನಿಬ್ಬರು ಸ್ಥಳದಿಂದ ಕಾಲ್ಕಿತ್ತಿದ್ದಾರೆ. ಹಣ ವಸೂಲಿಗಾಗಿ ಗೂಂಡಾಗಿರಿ ಮಾಡುತ್ತಿದ್ದಾರೆ ಎಂಬ ಆರೋಪವು ಕೇಳಿಬರತೊಡಗಿದೆ. ಈ ಘಟನೆಯ ಬಗ್ಗೆ ಹಳಿಯಾಳ ಪೊಲೀಸ್ ಠಾಣೆಯಲ್ಲಿ ಇಂದು ಭಾನುವಾರ ಪ್ರಕರಣ ದಾಖಲಾಗಿದೆ.
दादा का मर गिर गया तो
नाही आता त्यांनी दोघे गेला काय त्याने?
नाही गेले, मार खाऊन गेले त्याने. ಡ್ರಿಂಕ್ ಮಾಡಿ ಒಂದ नाही ना ಹುಡುಗಿ ಆಕಿ ಹುಡುಗಿ ಬರೋಬರ್ ಇಲ್ಲ. ಓಕೆ, ಒಪ್ಕೋತೀನಿ. ಹುಡುಗಿ ಬರೋಬರ್ ಇಲ್ಲ, ಒಪ್ಕೋತೀನಿ ನಾ. ಖರೆ ನಾನು ಈಗ ನನ್ನ ಹೆಂಡತಿ ಫೋನ್ ಮಾಡಿ ನಂಗೆ ಕರೋ.
ಇವರಿಗೆಲ್ಲ ಮರ್ಯಾದೆ ಕೊಟ್ಟು ನೀವು
ಹೇಳಿ ನಾನು ಅವ್ರಿಗೆ ಟೈಮ್ ಆಗತ್ತೆ ಅಮ್ಮ, ಕಟ್ಕೋರಿ ಕಟ್ಕೋರಿ ಅಂತೇಳಿ.
ಹಾಂ.
ಬಟ್ ಅವ್ರು ಸರ ಸರ್ ಕಟ್ತೇವ್ರಿ ಕಟ್ತೇವ್ರಿ ಅಂತಂದ್ರಮ್ಮ.
ರಾತ್ರಿ ಬರೋದು ಅವ್ರಿಬ್ರು ಮಂದಿ ಅವ್ರು ನಾ ಹೇಳ್ತೀನಿ, ಅವ್ರಿಬ್ರು ಡ್ರಿಂಕ್ ಮಾಡಿ ಬಂದ್ ಬಂದಾರಲ್ಲ ಅವ್ರ.
ನೋಡ, ಯಾರ್ದೋ ಮನೆಗೆ ಅಕಸ್ಮಾತ್ ನಿಂದ ಮನೆ ನಿಂದ ಮನೆಗೆ ಅಕಸ್ಮಾತ್ ನಾ ರಾತ್ರಿ ಹನ್ನೊಂದು ಗಂಟೆಗೆ ಬಂದು ಏನಾರ ಮಾಡಿದ್ರೆ ಏನು ಮಾಡ್ತೀನಿ?
ಅದು ತಪ್ಪಾಗತ್ ಬಿಡ್ರಿ ಹೋಗಿದ್ದೆ.
ಹಾಂ, ನೀ ಬರಬಾರ್ದಲ್ಲ.
ಬಟ್ ಆಟೋಳಗ ಅವರು ಕಟ್ಕೋಬೇಕಲ್ರಿ, ಟೈಮ್ ಕೊಟ್ಟಿದ್ದೀವಿ ಸರ್ ನಾವು ಅವ್ರಿಗೆ.
ತೂ ತೂ ತೂ, ಅಲ್ಲಿ ಬೆಂಕಿ ಹಚ್ಚು. ನೀ ಬೆಳಿಗ್ಗೆ ಹತ್ತು ಗಂಟೆಗೆ ಬಂದು ಉಳಿ ಮಾಡ್ಬೇಕಾಗಿತ್ತ ಮುಂದೆ.
ಹತ್ತು ಗಂಟೆನ ಫಾಲೋ ಮಾಡ್ಬೇಕು ಸರ್ ನಾವು,
ಏ ಬ್ಯಾಡ ತಡಿ, ಅವನ ಮ್ಯಾಗ ಕೇಸ್ ಮಾಡೋನ್ ತಡಿ.
ಹಾಂ.
ಹತ್ತು ಗಂಟೆನ ಫಾಲೋ ಮಾಡ್ಬೇಕು ಸರ್.
ಏ, ಗೊತ್ತಲ್ಲ ಕಾಮದ್ಯಾ.
ನಾವು ಹಾನಗಲ್ದವ್ರು ಹೇಳ್ರಿ ನೀವು.
ಹಾನಗಲ್ ಯಾವ ಸರ್?
ಹಾನಗಲ್ ಕಮಟಗಿರಿ ಹಾನಗಲ್ದವ್ರು.
ಹೌದ್ರಾ?
ಹಾಂ, ಗೊತ್ತಿದ್ದಾರೆ ಚಳುವಳಿ ಹೇಳ್ಕಿರೋರು.
ಹಾನಗಲ್ಲಿಂದ ಮುಂದೆ ಹಳ್ಳಿ ಸರ್ ನಾವು. ಮಲ್ಗೊಂದ್ ಅದು ಸರ್.
ಹಾಂ, ಗೊತ್ತಾಯ್ತು ಬಿಡ್ರಿ ಮಲ್ಗೊಂಡು. ಹ್ಞೂ ಹ್ಞೂ
ಮಲ್ಗೊಂದ್ರಿ. ಇಲ್ಲೇ ನಾವು ಫೈನಾನ್ಸಲ್ಲಿ ಕೆಲಸ ಮಾಡ್ತೀವಿ ಸರ್.
ಯಾವ ಫೈನಾನ್ಸ್ ನಿಮ್ಮದು?
Bharat finance sir.
S, ಈಗ ಯಾರು ಕೊಡ್ಬೇಕಿತ್ತು ನಿಮಗೆ?
ಇವ್ರು ಹಸಿನಮ್ಮರಿ ಒಂದು ಏಳು ಜನ, ಆರು ಜನ, ಏಳು ಜನ ಹೆಸರಲ್ಲೇ ಸಾಲ ತೊಗೊಂಡಾರ ಸರ್.
ಹಾಂ ಹಾಂ ಎಷ್ಟೊತ್ತಿಗೆ ಬಂದ್ರಿ?
ಅವ್ರ ಮ್ಯಾಲ ಕಂಪ್ಲೇಂಟ್ ಕೊಡ್ಬೇಕ್ರಿ ನೀವು.
ಏ ನಿಲ್ಲಲ್ಲಿ, ಮಾತಾಡತ್ತೇನೆ. ನಿಲ್ಲ, ಮಾತಾಡತ್ತೇನೆ ನಾನು.
ಕಾನಾಗೆ
ಭಯ ಈಗ ಎಷ್ಟೊತ್ತಿಗೆ ಬಂದ್ರಿ?
ಈಗ ಬೆಳಗ್ಗೆ ಆದ್ರೆ ನಾವು ಇಲ್ಲೇ ಅದಾರಿ ಸರ್, ಹೋಗೋದು ಬರೋದು.
ಅಲ್ಲಿ ಈಗ ನೈಟ್ ಅನ್ನತ್ತಾರಲ್ಲ ಇವ್ರು.
ಅದ ಟೈಮ್ ಆಗೈತ್ರಿ ಈಗ ಸರ್. ಟೈಮ್ ಆಗೈತೆ, ಅವ್ರಿಗೆ ಕಟ್ರಿ ಮಂದ್ವಿ ಸರ್.
ಹನ್ನೊಂದು ಗಂಟೆ ಬಂದ್ರು.
ಯಾರಿಗೆ ಫೋನ್ಪೇ ಮಾಡೋದು ಫೋನ್ ಮಾಡಿರಿ ಸರ್, ಅವ್ರು ಫೋನ್ಪೇ ಮಾಡ್ತಾರೆ, ಮಾಡಿಸ್ತಾನೆ ಸರ್ ಅಂತ ಅಂದ್ರೆ. ಆಯ್ತ್ರಮ್ಮ, ನಾನು ಮಳೆ ಬರಾಕತೈತಿ, ಈಗ ಊರಿಗೆ ಬ್ರಾಂಚಿಗೆ ಹೋಗಿ ಕ್ಯಾಶ್ ಕೊಡಬೇಕು, ಕ್ಯಾಶ್ ಕೊಡಬೇಕು ಅಮ್ಮ, ಎಷ್ಟೊತ್ತಿದ್ರೆ ಇದು ಮಾಡಿರಿ ಅಂತ ಹೇಳಿದ್ದು ನಾನು. ಆಯ್ತು ಸರ್, ಕೊಡ್ತೇನೆ ರೀ ಕೊಡ್ತೇನೆ ರೀ ಅಂತ ನಮ್ಗೆ ವೇಟ್ ಮಾಡಿ ಸರ್.
ಎಷ್ಟು ಕೊಡ್ಬೇಕ್ರಿ ಅವ್ರಿಗೆ?
ನಮ್ಗೆ ಈಗ ನೀವು ಒಂದು ಅಲ್ಲಿ ಒಂದು ಟೈಮ್ ಇರ್ತೈತೆ.
ಹಾಂ
ए गबस बे असं सगळं बोलून का.
ಹಾಂ ಸರ್.
ನೀವು ಐದು ಗಂಟೆ ಆರು ಗಂಟೆ ಅಂತ ಒಂದು ಇರ್ತದೆ.
ಹಾಂ ಸರ್.
ಭಾಳ ಆರು ಗಂಟೆ ಅಂದ್ರೆ ಮುಗೀತು ನಿಮ್ಗೆ. ಅಷ್ಟಾದಮೇಲೆ ನೀವು
ಹೇಳಿನಿ ಸರ್ ಅವ್ರಿಗೆ ಎಂಟು ಗಂಟೆನ ಅವ್ರು ಕಟ್ತೀವಿ ಸರ್, ಕಟ್ತೀವಿ ಸರ್. ಯಾರಿಗೆ ಫೋನ್ಪೇ ಮಾಡಕ್ಕೆ ಹೇಳಿದ್ದೇನೆ ಸರ್.
ಇಲ್ಲ, ಈಗ ನೋಡ್ರಿ ನೋಡ್ರಿ ಈಗ ಹೇಳ್ತೀನಿ ಹೇಳ್ತೀನಿ ಕೇಳ್ರಿ.
ಅಮೌಂಟ್ ಹಾಕಿಸ್ತೇನೆ ಸರ್, ಅಮೌಂಟ್ ಹಾಕಿಸ್ತೇನೆ ಸರ್.
ಈಗ ಅವ್ರು ಸಾಲ ತೊಗೊಂಡವ್ರ, ಅವ್ರು ಹೇಳ್ತಾರೆ ಎಂಟು ಗಂಟೆ ಹತ್ತು ಗಂಟೆ ಅಂತಾರೆ.
ಹಾಂ,
ಖರೆ ಅವ್ರು ಅಷ್ಟು ಗಂಟೆ ನಿಲ್ಲಂದ್ರು ನೀವು ನಿಲ್ಬಾರ್ದು. ಆ್ಯಕ್ಚುಲಿ ಕಾಯ್ದೆ ಏನು ಹೇಳ್ತದೆ ವಸೂಲಿ ವಸೂಲಿ
ನಮಗೂ ಎಂಟು ಗಂಟೆ ಮಟ್ಟ ಟೈಮ್ ಐತೆ ಸರ್.
ಅಲ್ಲ, ನಿಮ್ಮ ಟೈಮಿಂಗ್ ಎಷ್ಟೈತಿ?
ಲಾಸ್ಟ್ ಎಂಟು ಗಂಟೆ ಮಟ್ಟ ಹೋಗ್ತೇವೆ ಹೋಗ್ತೇವೆ ಸರ್.
ಎಂಟು ಗಂಟೆನೂ ಅಲ್ಲ, ಆರು ಗಂಟೆ.
ಅಲ್ಲ, ನಿಮ್ಮ ನಿಮ್ಮ ಆಸ್ ಪರ್ the law
ಆರು ಅಲ್ಲ, ಆರು
ಆಸ್
rules ಪ್ರಕಾರ ನಿಮ್ಗೆ
ಗಂಟೆ
ಪರ್ ಎಂಟು ಗಂಟೆ ಮಟ್ಟ ಫಾಲೋಅಪ್ ಮಾಡ್ಬೋದು ಸರ್ ಮೆಂಬರ್ ನಾವು.
ಎಷ್ಟು ಗಂಟೆ ಐತಿ? ನೀವು ಎಂಟು ಗಂಟೆಗೆ ನೀವು ಫಾಲೋ ಅಪ್ ಮಾಡ್ಬೋದು.
ಅಲ್ಲ, ಫಾಲೋ ಅಪ್ ಮಾಡಿ
ಮನೆಗೆ ಒಂದು ಹೆಣ್ಮಕ್ಳು ಇತ್ತು ಅಂದ್ರೆ ಎಷ್ಟು ಗಂಟೆವರೆಗೆ ಬರ್ಬೋದು ಅಂತ ಐತಿ ನಿಮಗೆ?
ಏನಾಗ್ತೈತಿ ನಾಳೆ ಏನಾದರೂ ಆತಂದ್ರೆ
ಐದು ಆರು ಗಂಟೆ ಲಾಸ್ಟ್ ಸರ್, ಐದು ಆರು ಗಂಟೆ ಲಾಸ್ಟ್ ಸರ್.
ಅಲ್ಲ, ನಿನ್ನ ನಿನ್ನ ಲಾ ಪ್ರಕಾರ ಎಷ್ಟು ಗಂಟೆ ಐತಿ? ಅದ್ರ ಮೇಲೆ ಹೆಂಗ್ ಬಂದ್ರಿ ನೀವು? ನಿಮ್ಗೆ ಯಾರು ಪರ್ಮಿಷನ್ ಕೊಟ್ರ?
ಬರಬಾರ್ದ
ಅವ್ರು ಕಟ್ತೀವಿ ಅಂತ ಸರ್ ಅವ್ರು.
ಹೆಂಗ್ ಕೊಟ್ರ? ಅಲ್ಲ, ಹೆಂಗ್ ಕೊಟ್ರ ನೀವು ಪರ್ಮಿಷನ್?
ಅವ್ರೆಲ್ಲದಾರ ಇಬ್ರು ಇಬ್ರು ಎಲ್ಲದಾರ.
ಹೆಂಗ್ ಕೊಟ್ಟವ
ಏ ನಿಲ್ಲು.
संघ घेतलेले पैसे भरतात नाही.
ನಿನಗೆ ಯಾವ ಕೊಟ್ಟ ಪರ್ಮಿಷನ್ ಅದನ್ನ ಹೇಳು ಫಸ್ಟ್.
काय झालं, पुढे काय झालं?
ಅಲ್ಲ ಅಲ್ಲ, ಇದನ್ನ.
आणि तल्ला मिळले.